With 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 this.
ಗೊತ್ತಾಯ್ತು ನೋಡಿ.
So ಅಲ್ಲಿ ಈಗ ಇದು ಮ್ಯೂಸಿಯಮಲ್ಲೇ ನಾವು ಇದಿಟ್ಟಿದ್ದೀವಲ್ಲ, ಹ್ಯಾಮರು ಮತ್ತು ಸಿಸಲ್ಲು.
ಅದೇ ಹೇಳಿದ್ರಿ, curiosity is the mother of invention.
ಹಾಂ ಹಾಂ
Curiosity ಯಾವ ಸುಮ್ಮನೆ ಹೋಗಿದ್ರಿ ನೀವು, ಸಿಗ್ತಾ ಇರಲಿಲ್ಲ.
ಹಾಂ ಸಿಗ್ತಾ ಇರಲಿಲ್ಲ.
ನೋಡಿ ಹೇಗಿದೆ ವಿರೂಪಾಕ್ಷ, ಮಧುಕೇಶ್ವರ, ಆ ಕಡೆ ಆ ಅದು ಎಲ್ಲ ಒಂದೇ ಥರ huge massive pillars pillars It looks like a pier.
ಸೇಮ್.
It is not slender and it should be durable.
Okay.
So ಇದೇನಾಗುತ್ತೆ ಅಂದರೆ growth of technology, science and technology ಬೆಳೀತಾ ಇದೆ.
ಬೆಳೀತಾ ಹೋದಂಗೆ
ಬೆಳೀತಾ ಹೋದಂಗೆ ಇವುಗಳೆಲ್ಲವೂ ಸಹ ದಿಸ್ ಎಷ್ಟು ಪ್ರೋಗ್ರೆಸ್ ತೋರಿಸುತ್ತೆ ಅದು.
ಒಂದಿಷ್ಟು ಬದಲಾವಣೆ ಆಕೋತ ಹೋತು. ಓಕೆ.
ಹ್ಞೂ ಇದು ಇದು ಬದಾಮಿ ಜೈನ್
ಹಾಗೆ ಹೊಯ್ಸಳ ಪಿಲ್ಲರ್ಸ್ ಹೆಂಗಿದೆ, ಸೋಪ್ ಸ್ಟೋನಲ್ಲಿ ಮಾಡ್ಬೋದು, ಎಷ್ಟು ಚೆನ್ನಾಗಿ ಮಾಡ್ಬೋದು. ಅದನ್ನು ಸಣ್ಣ ಮಾಡಿ ಸ್ಲೆಂಡರ್ ಮಾಡಿ ಅದನ್ನು ಕೊರೆದು ಏನಾದರೂ ಆಗಲ್ಲ.
ಮಾಡ್ಬೋದು.
ಇಷ್ಟು ದಪ್ಪ ಮರ ತಗೋತಾನೆ, ಮರ ಹಿಂಗೆ ಕೊರೆದು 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 ತೊಗೊಂಡೋಗಿ ಮೇಲೆ ತನಕ ಅಲ್ಲೇ ತಿರುಗಿಸ್ತಾರೆ. ಕೊನೆಯಲ್ಲಿ ಏನಾಗುತ್ತೆ, ಕಲ್ ಮೇಲೆ ಕೂರಿಸುವಾಗ ಇಷ್ಟೇ ಆಗೋಗಿರುತ್ತೆ ಅದು, ಸೊಂಟದ ಥರ.
ಹೌದು.
ಅದು ಅಷ್ಟು ವೆಯ್ಟು ತಡೆಯುತ್ತೆ. ಆದರೆ ಡಿಸೈನ್ಗೋಸ್ಕರ ಅವ್ನು ಮಾಡಿದ್ದಾನೆ ಹೊರತು that much of strength, thickness, girth is enough for a pillar. ಅದಷ್ಟನ್ನು ಹಾಗೆ ಮಾಡಿ ಇಟ್ಕೊಂಡಿದ್ದಾರೆ. ಈ ಪೀಸೆಲ್ಲ ಬೇರೆ ಬೇರೆದಕ್ಕೆ ಉಪಯೋಗಿಸ್ಕೋಬೋದಾಗಿತ್ತು. Wood was plenty, that is why he made a good shape ಆ ಥರ.
ಹ್ಞೂ.
ಸೊ ಇವೆಲ್ಲ science and technology with progress of knowledge, everything is reflected in the architecture monuments.
okay.
ಈಗ ತಂಜಾವೂರು ಬೃಹದೇಶ್ವರ ಟೆಂಪಲ್
ಇವೆಲ್ಲ ಇಷ್ಟಪ್ಪ ಹೊಯ್ಸಳ ಬೇಡ, ಸೋಪ್ ಸ್ಟೋನಲ್ಲೇ ಮಾಡ್ಕೋಬೋದು.
ಮಾಡ್ಬೋದು.
ಇನ್ನೂರು ಅಡಿ ಮೇಲೆ ಎಂಬತ್ತು ಟನ್ನು ಇದು ಸ್ತೂಪಿಕಲ್ಲು ಕೂರಿಸಿದ್ರಲ್ಲ, ಹೇಗೆ ಕೂರಿಸಿದ್ದಾರೆ ಅದಕ್ಕೆ ಇದು ಭೋಜ್ಪುರ್ ಟೆಂಪಲ್ ಇದೆ ಎಕ್ಸಾಂಪಲ್.
ಯಾಕೆ ಕೂರಿಸಿದ್ರಂತೆ?
ಭೂಪಾಲ್ಗೆ ಅಥವಾ ಇದು ಭೀಂಬೆಟ್ಕಾಗೆ ಸಮೀಪ ಇದೆ. ತಾವು ನೋಡಿರ್ಬೇಕಲ್ಲ ಭೋಜ್ಪುರು?
ನೋಡಿಲ್ಲ ಬೋರಬುದೂರ ಇಲ್ಲ, ನೋಡಿಲ್ಲ.
ಭೋಜ್ಪುರ್ ಬೋರಬುದೂರು ನೋಡಿದ್ದೀರಾ?
ಹ್ಞೂ ಕ್ಯಾಂಬೋಡಿಯಾ ಇದು ನೋಡಿದ್ದೀನಿ ಅಷ್ಟೆ.
ಹಾಂ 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 ಆ್ಯಂಕರ್ what.
ಆ್ಯಂಕರ್ what ನೋಡಿದ್ದೀನಿ, Angkor what anchor ಥಾಮ್ಗೆ ಹೋಗಿದ್ದೀನಿ.
ಹಾಂ ಸರಿ ಸರಿ.
ಬೋರೋಬುದೂರ್ ಈ ಕಡೆ ಹೋಗಿದ್ದೀನಿ.
ಅಲ್ಲಿ ಇದು ಪರ್ಮಾರ ಪೀರಿಯಡಲ್ಲಿ ಅವನು ಬಹದ್ದೂರ್ ಶಾ ಇದು ಅಂತಂದ್ಬಿಟ್ಟು ಬಾಜ್ ಬಹದ್ದೂರ್ ಅಂತ ಅವನು ಬಂದು ಎಲ್ಲ ಇದು ಮಾಡ್ತಾನೆ, ನಾಶ ಮಾಡ್ತಾನೆ. ಅದಕ್ಕೂ ಮುಂಚೆ ನನಗೆ ತಿಳಿದ ಮಟ್ಟಿಗೆ ನಾನು ಕಂಡಂತಹ ಎಲ್ಲ ಟೆಂಪಲ್ಗಳಿಗಿಂತ ಅತಿ ಬೃಹದಾಕಾರವಾಗಿ ಅವನು ಕನ್ಸೀವ್ ಮಾಡಿದ ಪ್ಲಾನು, ಆಮೇಲೆ ಡ್ರಾಫ್ಟ್ಮನ್ಶಿಪ್ಪು ಒಂದೊಂದು ಪಾರ್ಟು ಹೀಗೆ ಇರಬೇಕು ಅಂತಂದ್ಬಿಟ್ಟು ಆ ಬಂಡೆಗಲ್ಲಲ್ಲಿ ಇದು ಮಾಡಿರೋದು ಒಂದು ಉದಾಹರಣೆ ಅಲ್ಲೊಂದೇ ಕಡೆ ಸಿಗುತ್ತೆ.
ಕೊರೆದೇನಾ ಬಂಡೆಲಿ ಕೊರೆದು ತೋರಿಸು.
ಹಾಂ ಹಾಂ ಬಂಡೆಯಲ್ಲಿ ಕೊರೆದು ಒಂದೊಂದು ಕಾಂಪೊನೆಂಟು, ಅದು ಇದು ಆರ್ಕಿಟೆಕ್ಚರಲ್ ಕಾಂಪೊನೆಂಟು ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತಂತಂದರೆ, ಸೊ ಅದನ್ನು ಎತ್ ಹೆಂಗೆ ಎತ್ಕೊಂಡು ಹೋಗ್ಬೇಕು, ಮೇಲ್ಗಡೆ ರ್ಯಾಂಪು, ದೊಡ್ಡ ರ್ಯಾಂಪು, ಅದು ಈಗಲೂ ಅದರ ಆಧಾರದ ಮೇಲೆ ಈಗ ದಯಾಳನ್ನು ಮತ್ತು ಮಾಡಿ ಆ ರ್ಯಾಂಪ್
ಓ
ರ್ಯಾಮ್ ಮುಖಾಂತರ ತೊಗೊಂಡು
ಮುಖಾಂತರ ಇದು ಆನೆಗಳ ಮುಖಾಂತರ ಮೇಲ್ಗಡೆ ದೊಡ್ಡ ಇದು ಕಟ್ಟಿ ಅದ್ರ ಮೇಲೆ ಎಳ್ಕೊಂಡು ಹೋಗಿರಬೇಕು ಅನ್ನೋದು ಅದನ್ನೇ ಹೇಳ್ತಾ ಇರೋದು ಬೃಹದೇಶ್ವರದ್ದು.
ಈ ಬೃಹದೇಶ್ವರದ್ದು ಹಾಗೆ. ಹ್ಞೂ ಹ್ಞೂ ಹಾಂ.
ಅದಕ್ಕೆ ಎಕ್ಸಾಂಪಲ್ ಎಲ್ಲಿದೆ ಅಂತಂದರೆ ಭೋಜ್ಪುರಲ್ಲಿ ಶಿವ ಇದು ಶಿವಲಿಂಗ ಇದು
ಓ ಹಾಂ.
ಶಿವ ಟೆಂಪಲ್, ಶಿವ ಟೆಂಪಲ್.
ಸಿಗುತ್ತೆ, ಎಲ್ಲೋ ಒಂದು ಕಡೆ ಸಿಗುತ್ತೆ, ಅದ್ರ ಪ್ರೂಫು ಸಿಕ್ಕತ್ತೆ.
ಸೊ ಹಾಂ ಅದರದ್ದು ನೆಕ್ಸ್ಟು ನೆಕ್ಸ್ಟು ಇದು ಏನು ಇದು ಎಕ್ಸ್ಪೆರಿಮೆಂಟ್ ಮಾಡಿದ್ರಲ್ಲ, ನಾನು ಏನ್ಷಿಯಂಟ್ ಇದು ಕ್ವಾರಿ ಅಂತ ಹೇಳಿದ್ನಲ್ಲ, ಎನ್ಗ್ರೇವಿಂಗ್ಸು ಅಲ್ಲಿ ಟ್ರಯಲ್ ಮಾಡಿ ಇಲ್ಲಿ ಇದು ಕೆತ್ತಿರೋದು ಫೈನಲ್.
ಅದಕ್ಕೆ
ಸೊ ಎಷ್ಟು ಅದೇ ಒಂದೊಂದಕ್ಕೂ ವಿತ್ ಇದು ಅದು name of the sculptor. So ಇದು ಹಾಂ ಗುಬ್ ಗುಣಧರ್ಮನ್.
ಅಲ್ಲಿ ಹಾಂ ಹಾಂ ಹಾಂ
ಶಿಲ್ಪಿ ಹೆಸರು
ಹ್ಞೂ ಸೊ
ಬನ್ನಿ, ಮಾತಾಡ್ಕೊಂಡು ನೋಡ್ಕೊಂಡು ಹೋಗೋಣ. ಕಾಂತಾರ ಅಲ್ವಾ ಇದು? ನೂರೆಂಟು ಇರುತ್ತೆ. They find out the quality of the stone, ಯಾವ ಥರ ಇದೆ ಈ ಕಲ್ಲು, ಲಾರ್ಡ್ ಕಾರ್ನಲ್ಲಿ ಉಪಯೋಗಿಸಿರ್ತಕ್ಕಂಥ ಕಲ್ಲು ಡಿಸೈನ್ ಮಾಡಿರ್ತಾನೆ ಅವನು.
ಹಾಂ ಹ್ಞೂ
ಇದ್ರ ಮೇಲೆ ಇನ್ನೇನು ಕಟ್ಟಬೇಕು ಅಂತಿದ್ನೋ ಮ್ಯಾಸಿವ್ ಆಗಿ. ಲಾರ್ಡ್ ಕಾರ್ನಲ್ಲಿ ಬರೀ ಎರಡು ಅಂಕಣಗಳು ಕಟ್ಬಿಟ್ಟಿದ್ದಾನೆ ಅಷ್ಟೇ. ಈ ಥರ ಒಂದು ಅಂಕಣ, ಇದ್ರ ಸುತ್ತಲೂ ಇನ್ನೊಂದು ಅಂಕಣ, ಅದರ ಸುತ್ತಲೂ ಇನ್ನೊಂದು ಅಂಕಣ, ಬರೀ ಹತ್ತು ಹತ್ರ. ಬಟ್ ಇಲ್ಲಿ ನೇವ್ ಆ್ಯಂಡ್ ಐಲ್ ಇದೆ ನೋಡಿ. This is a broad nave compare to shorter narrower aisles. So ಇದು ಇದರದ್ದು ಡಿಸ್ಟೆನ್ಸು ಕಡಿಮೆ ಜಾಸ್ತಿ,
ಹೌದು, ಸೆಂಟ್ರಲ್ ಇದು ಇದು ಟಿಪಿಕಲ್ ಚಾಲುಕ್ಯನ್ ಫೀಚರ್ ಸರ್ ಇದು.
ಸೆಂಟ್ರಲ್ ವೆಯ್ಟ್ ವೆಯ್ಟ್ ಜಾಸ್ತಿ. ಏನು ಚಾಲುಕ್ಯನ್ ಫೀಚರೇ.
ಹಾಂ ಹ್ಞೂ
ಈಗ ಒಬ್ಬ ಒಂದು ಒಡಕಲು ಜಟ್ಕಾ ಬಂಡಿ ಅಥವಾ ಎತ್ತಿನ ಗಾಡಿ ಕೂತ್ಕೊಂಡು ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾನೆ. ಓ ಹಂಗಂದು ಮಾತ್ರಕ್ಕೆ ಏನು ಯಾತಕ್ಕೆ ಏನು ಏನು ಸಾಬಕ ಲೆಕ್ಕ ಏನು ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತೀರಾ? Mobile is modern and this is Harappan ಕಾಲದ ಗಾಡಿ, ಏನೂ ಮಾಡೋಕ್ಕಾಗಲ್ಲ, ಅದು ಇರುತ್ತೆ.
ಬನ್ನಿ
ಆ ಥರದ್ದು ಹಳೇದು ಬರುತ್ತೆ, ಹಳೇದು ಇರುತ್ತೆ, ಹೊಸದು ಬರುತ್ತೆ, ಹೊಸದು
ಹೊಸದು ಯಾರು
ಆ ಶಿವಲಿಂಗ ಹಿಂಗಾಗಿದೆಯಲ್ಲ, ಏನು
ಈಗ
ಒಡೆದಾಕ್ಬಿಡಿ, ಒಡೆದು
ಒಡೆದ ಒಡೆದು ಕ್ಲೀನಾಗಿ ಹೊಡೆದಿದ್ದಾರೆ
ವಿಜಯಾದಿತ್ಯ ವಿನಯಾದಿತ್ಯ ಆದಮೇಲೆ
ಒಡೆದು ಅಲ್ಲ,
ಹಿಂಗೆ.
ಬರ್ತಾನ ಅಥವಾ ಇದು ನಂತರ ಬರ್ತಾನ?
ಅದು ಗ್ರಾನ ಹಳೇದೇ ಗ್ರಾನೈಟ್ ಎಷ್ಟು ಚೆನ್ನಾಗಿದೆ ನೋಡೋದು.
ಅದು ಓಲ್ಡ್ ಓಲ್ಡ್ ಇದೇನಾಗಿದೆ ಅಂತಂದರೆ ಅದು ವ್ಯಾಂಡಲಿಸಮಲ್ಲಿ ಹೊಡೆದಾಗ ಅದು ಸ್ಲ್ಯಾಂಟಿಗೆ ಹೊಡ್ಕೊಂಡು.
ಹಂಗೆ ಬಂದ್ಬಿಡ್ತು.
ಸರ್, ಅದು ಅಟ್ಯಾಕ್ ಆಗ್ಯದ.
ಹಾಂ, ಅದೇನು ಪಾಲಿಶ್ ಸರ್ಫೇಸ್ ಅಲ್ಲ ನೋಡಲ್ಲಿ, ಆ ಸೋಮಸುಂದರ ಕಟ್ಟಾಗಿದೆ
ಹ್ಞೂ ಏನು ಅಷ್ಟೇ ಪಾಲಿಶ್ ಹಂಗೆ ಇದೆ
ಅದೇನೋ ಸೀಳ್ಕೊಂಡಿತ್ತೆ ನೋಡಿ.
ಸರ್ ಅದು
ನೋಡಿ ಮೇಲಿಂದ.
ಪಾಲಿಶ್ ಹಂಗೆ ಇದೆ. ಮೇಲ್ಗಡೆ ಮೇಲ್ಗಡೆಯಿಂದ ಜೋರಾಗಿ ಸುತ್ತಿಗೆ ಹೊಡಿತಾನೆ, ಟಳ್ಳು ಅಂತ.
ಅದೇನು ದಾಳಿ
ಅಲ್ಲ, ಕ್ಲೀನಾಗಿ ಒಳ್ಳೆ ಕ್ಲೀನಾಗಿ
ದಾಳಿ ಅಟ್ಯಾಕ್ನಾಗ ಕಟ್ಟಾಗಿ
ಹಿಂಗೆ ಅದು ಕನ್ಫೈಡಲ್
ಹಿಂಗಾಗಿದೆಯಲ್ಲ ಆ ಕಲ್ಲಿನ ಇದ್ರ ಮೇಲೆ
ಇನ್ನೊಂದ್ಸರಿ ಸೀಳ್ಕೊಂಬಿಟ್ಟಿದ್ರು ಆಯ್ತು
ಅದು ಯಾವ ರೀತಿ ಗ್ರೈನ್ಸ್ ಇರುತ್ತೆ ಆ ಕಡೆ ವೀಕ್ ಆಗಿರೋ ಗ್ರೈನ್ ಅಲ್ಲಿ ಹೊಡ್ಕೊಳ್ಳೋದು.
ಆ ಕಲ್ಲಿನ ಗ್ರೈನ್ಸ್ ಮೇಲೆ.
ಸರ್ ಯಾವುದೋ ದಾಳಿ ಒಳಗೆ ಹಾಳಾಗಿತ್ತು.
ದಾಳಿ ಏನು ಬೇಕಾಗೇ ಇಲ್ಲ ಅದು.
ಏ sir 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 Talikote ಯುದ್ಧದ ಇಂಪ್ಯಾಕ್ಟ್ ಇದ್ರ ಮೇಲೆ ಬಹಳ ಆಗಿದೆ.
ಸುಮ್ಮನೆ.
ಅಲ್ಲ, ಆಗಿರಬಹುದು, ಇಲ್ಲ ಅದೇ ಸ್ವಲ್ಪ ಇರಪ್ಪ, ಅದೇನು ಬೇಕಾಗಿಲ್ಲ.
ಹಾಂ, ಆಗಿರಬಹುದಲ್ಲ. ಹಾಂ ಹಾಂ
ಹ್ಯೂಮನ್ ವ್ಯಾಂಡಲಿಸಮ್ ಅನ್ನೋದು ಒಬ್ರಿಗೊಬ್ರು ಶೈವರು ಕಂಡ್ರೆ ವೈಷ್ಣವರು ಆಗ್ತಾಯಿಲ್ಲ, ವೈಷ್ಣವರು ಕಂಡ್ರೆ ಶೈವರು ಆಗ್ತಾಯಿಲ್ಲ, ಜೈನರು ಆಗ್ತಾಯಿದ್ರು. ನಾವೇನು ಮಾಡಿದ್ವಿ, Islamic invasion was responsible for the downfall of Buddhism, ಸಾ ಡಿಸ್ಟ್ರಕ್ಷನ್ ಆಫ್ ಬುದ್ಧಿಸಮ್ ಅಂತ ಕ್ಲೀನಾಗಿ ಫಸ್ಟು ಇಂಗ್ಲೀಷ್ ಪುಸ್ತಕ ಬರ್ದಾಗ ಬರೆದೆ ನಂದು.
hmm.
ಈ ಸೇಮ್ ಥಿಂಗ್ ನನಗೆ I got an inscription from Talikota, Kannada inscription. ಅವನು ವಿರೂಪರಸ ಅಂತ, ಅವನು ಶೈವ ಶಕ್ತ, ಅವನು ದಂಡನಾಯಕ. ಎಷ್ಟೋ ನೂರಾರು ಜ ಬೌದ್ಧಾಲಯಗಳನ್ನು ಜೈನಾಲಯಗಳನ್ನು ಒಡೆದು ಹಾಳು ಮಾಡ್ದ, ಬೌದ್ಧ ಸಮಯವನ್ನು ಹಾಳು ಮಾಡ್ದ, ಬೌದ್ಧ ಜೈನ ಸಮಯಗಳ ಬೆನ್ನ ಬಾರನ್ನು ಸುಲಿದ. ಬೆನ್ನ ಬಾರು ಅಂದರೆ ಚರ್ಮ, ಬಾ ಬಾರ್ಕೋಲನ್ನಲ್ವ ನೀವು, ಅಂದರೆ ಚರ್ಮದ ಕೋಲು, ತುದಿಯಲ್ಲಿ ಚರ್ಮ ಇರ್ತದೆ.
ಎಸ್ ಚರ್ಮ.
ಬೆನ್ನ ಬಾರನ್ನು ಸುಲಿದ ಅಂತ ಬಂದ್ಬಿಟ್ಟಿದೆ. ಅವನೇ ಮಾಡಿದ್ರು. ಯಾರು? ಶೈವರು. ಓ ವೈಷ್ಣವ ಗುರು ಇಸ್ಲಾಂ ತರ್ಟೀನ್ ಟೆನ್ನಲ್ಲಿ ಮಲ್ಲಿಕಾಫರ್ ದಂಡಯಾತ್ರೆ ಮಾಡ್ದ, ಮುಸ್ಲಿಮರು ಬಂದರು, ಅಷ್ಟೊತ್ತಿಗೆ ಬೌದ್ಧರನ್ನೆಲ್ಲ ನಾ ನಾಶ ಆಯಿತು ಅಂತ ನಾವೆಲ್ಲ ಹೇಳಿದ್ರೆ, ಅಲ್ಲಿ ನೋಡಿದ್ರೆ ಅದಕ್ಕೆ ನೂರಿಪ್ಪತ್ತು ವರ್ಷ ಮುಂಚೆನೇ ಬೌದ್ಧ ಜೈನವನ್ನು ಹೊಡೆದಾಕೆ ಶಾಸನಗಳಿವೆ. ಸೊ ನಮ್ಮಲ್ಲೂ ಸಹ ಬೇಕಾದಷ್ಟು ರಿಲಿಜಿಯಸ್ ಹೇಟ್ರೆಡ್
ಇದು ಇತ್ತು.
ಅಲ್ಲ, ಈಗ ಈಗ ಬೇಲೂರಲ್ಲಿ ಒಂದು ಶಾಸನ ಇದೆ.
ಇತ್ತು.
ಆಮೇಲೆ ಇಟಗಿ ಹತ್ರ ಇದು ಅದ್ಯಾವುದದು ತುಂಬ ಫೇಮಸ್?
ಮಹಾದೇವ ದೇವಾಲಯ, ಇಟ್ಟಿಗೆ ಮಹಾದೇವ
ಹಾಂ, ಇಟಗಿ ಮಹಾದೇವ. ಅದು ಅದ್ರ ಮುಂದೆ ಒಂದೊಂದು ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಇನ್ನೊಂದು ಇದೆಯಲ್ಲ, ಅದ್ರ ಹೆಸರೇನು?
ಸರ್. ಇದು ಸೂಡಿ
ಸೂಡಿ ಅಲ್ಲಪ್ಪ, ಈ ಇದು ಪಕ್ಕದಲ್ಲೇ ಇದೆ.
ಗಜೇಂದ್ರಗಡ
ಚೇಚೆ ಆ ಕಡೆ. ಹ್ಞೂ
ಕಂಬದ ಮೇಲೆ ಕಾರ್ಬೆಲ್ಲು ತೊಲೆ, ಮಧ್ಯದಲ್ಲಿ ಅವನು ಇನ್ನೂ ಎತ್ತರಿಸಿದ್ದಾನೆ, ಇಲ್ಲಿ ಇನ್ನೂ ಐದು ಅಡಿ ಮೇಲಕ್ಕೆ ಹೋಗಿದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಏನು ಮಾಡಿದ್ದಾನೆ, ಪ್ರಸ್ತರ ಕಟ್ಟಿದ್ದಾನೆ. ಆ ಪ್ರಸ್ತರ ಕಟ್ಟಿ ಅದರ ಮೇಲೆ ಕಾರ್ಬೆಲ್ ಕೂರಿಸಿ ಅದರ ಮೇಲೆ ಇನ್ನೊಂದು ಉತ್ತರ ಪ್ರದ ಹಾಕಿದ್ದಾನೆ. ಅದರಿಂದ ಏನಾಯಿತು, ಎಷ್ಟಾಯಿತು ವೆಯ್ಟು, ಸಿಕ್ಕಾಪಟ್ಟೆ ವೆಯ್ಟ್ ಆಯಿತು. ಅದಕ್ಕೋಸ್ಕರ ಈ ಕಂಬಗಳನ್ನ ದಪ್ಪ ಮಾಡಿದೆ ದಪ್ಪ ಮಾಡಿ ಸಿಂಪಲ್ ರೀಸನ್ ಅದು.
ದಪ್ಪ ಮಾ ದಪ್ಪ ಮಾಡಿ
ಅಲ್ಲೇನೂ ಇಲ್ಲ, ಕಂಬ, ಕಂಬದ ತೊಲೆ, ಚಾವಣಿ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ನೋಡಿ, ಈ ಕಂಬ ಆ ಕಂಬ ಸಣ್ಣ ಅಲ್ವಾ, ಇದು ಜಾಸ್ತಿ ದಪ್ಪ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇಲ್ಲ, ವ್ಯತ್ಯಾಸ ಇಲ್ವಾ?
ಹ್ಞೂ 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 ಸೈ ಸೈಡು ಇದು ಹೌದು ಹೌದು ಹೌದು.
ಅದಕ್ಕೆ ಲೋಡ್ ಕಡಿಮೆ, ಇದಕ್ಕೆ ಲೋಡ್ ಜಾಸ್ತಿ.
ಹ್ಞೂ ಹ್ಞೂ
ಲೋಡ್ ಜಾಸ್ತಿ ಆದಷ್ಟು ಗರ್ತ್ ಜಾಸ್ತಿ ಅಷ್ಟೇ, ಇನ್ನೇನು ಇಲ್ಲ. ಈಗ ಕಂಬ ಕಟ್ಟಬೇಕು, ಕಾನ್ ಕಾಂಕ್ರೀಟಲ್ಲಿ ಕಂಬ ಕಟ್ಟಬೇಕು, ಆರ್ ಸಿ ಸಿ ನಾಲ್ಕು ಕಂಬ ಆರು ಕಂಬ ತಂತಿಗಳು ಹಾಕ್ತಾರೆ, ಅದು
ಸರ್ ಈಗ ಹಾಂ,
ವೇಟೆ ಇದು ಸ್ಟ್ರೆಂತ್
ವೆಯ್ಟ್ ಜಾಸ್ತಿ ಮಾಡ್ತಾರೆ.
ಅಲ್ಲ, ಇಲ್ಲಿ ವೆಯ್ಟ್
ಇರೋ
ಟೆನ್ ಎಮ್ ಎಮ್ಮು
ಜಾಸ್ತಿ ಬರುತ್ತೆ ಅಂತ ಅಂದ್ಬಿಟ್ಟು ಇದು ದಪ್ಪ ಮಾಡಿದ್ದಾರೆ
ಸ್ಟ್ರೆಂತ್ ಸ್ಟ್ರೆಂತ್ ಇದ್ದಿದ್ದ ಕಬ್ಬಣಗಳನ್ನು ಹಾಕ್ತಾರೆ.
ಜಾಸ್ತಿ ಜಾಸ್ತಿ
ಕಂಬಗಳು. ಓಕೆ, ಈಗ
ಯಾವನು ಬಂದರೆ ಏನು, ಇವನು ವಿಶ್ವಕರ್ಮ ವಿದ್ಯೆ ಇವನು ಪಾಡಿಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಪುಲಿಕೇಶಿ ಬಂದು ದೇವಸ್ಥಾನ ಕಟ್ಟೆ ಅಂದರೆ ಅವಾಗ ಕಟ್ತಾನೆ. ಅವನಾದ್ಮೇಲೆ ಇಮ್ಮಡಿ ವಿಕ್ರಮಾದಿತ್ಯ ಬರೋದಕ್ಕೆ ನೂರು ವರ್ಷ ಆಗೋಗಿತ್ತು ಅಥವಾ ತೊಂಬತ್ತು ವರ್ಷ ಆಗಿತ್ತು. ಅಷ್ಟರಲ್ಲಿ ಅವನು ಬಂದಾಗ ಏನಾಗುತ್ತೆ, ಇನ್ನೂ ಟೆಕ್ನಾಲಜಿ ಡೆವಲಪ್ ಆಗಿರುತ್ತೆ, ಅನುಭವ ಇರುತ್ತೆ. ಅವ್ರ ಪಾಡು ಅವ್ರು ಕಟ್ಕೊಂಡು ಹೋಗ್ತಾ ಇರ್ತಾರೆ ಹೊರತು ನೀನು ಇಷ್ಟು ದಪ್ಪ ಇಟ್ಕೋಬೇಕು, ಇದು ಇಷ್ಟು ದಪ್ಪ ಇಡು, ಇಷ್ಟು ದುಡ್ಡು ಖರ್ಚು ಮಾಡು ಅಂತ ಏನೂ ಇಲ್ಲ. ಅವರ ರಾಜಾಶ್ರಯದಲ್ಲಿ ಕರೆಕ್ಟಾಗಿ ಚೆನ್ನಾಗಿ ತಕ್ಕ ಅದಕ್ಕೆ ತಕ್ಕ ಹಾಗೆ ಅವ್ರ ಬುದ್ಧಿ ಬೆಳೆತ ಬೆಳೆದಿತಾ ಇರುತ್ತೆ, ಆಗುತ್ತೆ ಹಾಗೆ.
ಅವಾಗಿನ ಅವಾಗಿನ ಟೆಕ್ನಾಲಜಿ ತಕ್ಕಂಗೆ ಮಾಡ್ಕೊತ ಹೋಗ್ತಾರೆ. ಬೆಳೆದಿರ್ತದೆ, ಸೊ ಡೆವಲಪ್ ಮಾಡಿ ಅದನ್ನು ಹಿಂಗೆ ಈ ರೀತಿ
ಚೇಂಜಸ್ ಆಗ್ತಾ ಇರುತ್ತೆ.
ಹಾಂ, ಆ ಥರ ಮಾಡ್ಕೊಂಡು ಹೋಗ್ತಾರೆ.
ಪ್ರಯೋಗ ಮಾಡ್ಕೊತ ಹೋಗ್ತಾರೆ ಇದನ್ನು.
ನಾವು ನೊಳಂಬ ಸ್ಟೈಲ್ ಜನಗೂ ಇವನಿಗೂ ಏನು ಕಾರಣ ಇಲ್ಲವೇ ಇಲ್ಲ. ನೊಳಂಬ ವಾಡಿ ಸ್ಟೈಲ್ ಅನ್ಬೇಕಾದ್ರೆ ಆ ಇಡೀ ನೊಳಂಬ ವಾಡಿ ಪ್ರಾಂತ್ಯದಲ್ಲಿ ಇದ್ದಂತಹ ಶಿಲ್ಪಿಗಳ ಸಮೂಹ, ಅವರು ಯಾವ ರೀತಿಯ ಒಂದು ಕಲೆಯ ಪದ್ಧತಿಯನ್ನು ಪ್ರತಿ ಏನು ಹೇಳ್ತೀವಿ ನಾವು, ಕಲೆಯ ಒಂದು
ಸ್ಟೈಲ್ ಸ್ಟೈಲ್
ಸ್ಟೈಲು, ಹಾಂ ಸ್ಟೈಲ್ ಪ್ರಕಾರ
ಸಂಪ್ರದಾಯ, ಒಂದು ಸಂಪ್ರದಾಯ ಪ್ರಕಾರ.
ಸ್ಟೈಲ್ ಪ್ರಕಾರ.
ಪ್ರಕಾರಗಳನ್ನು ಅನು ಮಾಡ್ತಾಯಿದ್ರು, ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಅದನ್ನು ಬಿಟ್ಟು ಅವ್ರು ಇನ್ನೇನು ಮಾಡೋದು. ರಾಜರಾಜ ಬಂದ ಅವಾಗಲೂ ಅದನ್ನೇ ಕಟ್ಕೊಡ್ತಾರೆ ಅವರು ಹಾಗೆ. ಸೊ ಈ ಅದಕ್ಕೂ ವಿಜಯಾದಿತ್ಯ ವಿಜಯಾದಿತ್ಯ ಇವನು ಇದ್ದ ಒಂದನೇ ವಿಜಯಾದಿತ್ಯ, ಇವನು ಎರಡನೇ ವಿಜಯಾದಿತ್ಯ ಕಾಲ. ಸೊ ಇವನು ಚೇಂಜ್ ಮಾಡಿದ್ದಾನೆ ಅವನು.
ಬಟ್ ಆಗ ಆ ಶಿಲ್ಪಿಗಳು ಅವರಿಗೆ ತಮ್ಮ ಹೆಸರುಗಳು ಅಥವಾ ಇದು ತುಂಬ ನಮ್ಗೆ ಕಡಿಮೆನೇ ಸಿಗೋದಲ್ವ.
ಹೌದು,
ಆ ಆಳಿದ ರಾಜರು ಇಂಥ ರಾಜರಲ್ಲಿ ಆಯಿತು ಅಂತ ಹೊರತು ಅವ್ರಿಗೆ ನೋಡಿ ಆ ಹೆಸರಿನ ಭ್ರಮೆನೇ ಇರಲಿಲ್ಲ ಶಿಲ್ಪಿಗಳಿಗೆ.
ತ ತಮ್ಮ ಹೆಸರನ್ನು ಹಾಕೋಬೇಕು ಅನ್ನುವಂಥದ್ದು.
ಇಲ್ಲ, ಅದಕ್ಕೆ ನಮಗೆ ಒಂದು ಸುಭಾಷಿತಾನ ಇದೆ. ಆಯುರ್ವರ್ಷ ಶತಂ ನೃಣಾಂ ಪರಿಮಿತವು ರಾತ್ರವು ತದರ್ಧಂ ಗತಂ. ನೂರು ವರ್ಷ ದೇವರು ಕೊಟ್ಟಿರೋ ಆಯಸ್ಸಲ್ಲಿ ಅರ್ಧ ನಿದ್ದೆ ಹೊರಟೋಗುತ್ತೆ. ತಸ್ಯಾರ್ಧಸ್ಯ ಪರಸ್ಯ ಬಾಲತ್ವ ವೃದ್ಧತ್ವಯೋಹೋ. ಇನ್ನು ಐವತ್ತು ಇಪ್ಪತ್ತು ಅದರಲ್ಲಿ ಅರ್ಧ ಬಾಲತ್ವ ವೃದ್ಧತ್ವ ಹೊರಟೋಗುತ್ತೆ. ಶೇಷಂ ವ್ಯಾಧಿ ವಿಯೋಗ ದುಃಖ ಸಹಿತಂ.
ಉಳಿದಿದ್ದು ದುಃಖ
ಉಳಿದಿದ್ದು ವ್ಯಾಧಿ ವಿಯೋಗ ದುಃಖ ಸೇವಾದಿಭಿರ್ ನೀಯತೆ. ಜೀವೇ ವಾರಿ ತರಂಗ ಬುದ್ಬುದ ಸಮೇ. ಜೀವ ಅನ್ನೋದು ನೀರಿನ ಅಲೆಯ ಮೇಲಿನ ಒಂದು ಗುಳ್ಳೆಯಂತೆ, ಇನ್ನೊಂದು ಅಲೆ ಬಂದರೆ ಒಡೆದೋಗುತ್ತೆ.
ನೋಡ್ದ.
ವಾರಿ ತರಂಗ ಬುದ್ಬುದ ಸಮೇ ಸೌಖ್ಯಂ ಕುತಃ ಪ್ರಾಣಿನಾಂ. ಏನದರಲ್ಲಿ ಏನಿದೆ ಜೀವನದಲ್ಲಿ, ನಾವು ಇರೋದು ಬರ್ತೀವಿ ನೀರಿನ ಮೇಲಿನ ಗುಳ್ಳೆ ಥರ
ಇದು ಯಾರ ಸುಭಾಷಿತ ಇದು?
ಜನರ ಸುಭಾಷ ಇವೆಲ್ಲ ನಮ್ಮ ಒಂದು
ಅಲ್ಲಲ್ಲ, ಪರ್ಟಿಕ್ಯುಲರ್ ಅವ್ರದ್ದು ಯಾರು
ಸಂಸ್ಕೃತ ಬರೋರು ಏನಕ್ಕೆ ಬೇಕಾದ್ರೂ ಜೋಡಿಸ್ಬಿಡ್ತಾರೆ ಅವರು.
ಅವರದ್ದಲ್ಲ, ನಮ್ಮ ಸಮಾಜದ ಒಂದು ಆ್ಯಟಿಟ್ಯೂಡ್, ಲೈಫ್ ಬಗ್ಗೆ ಏನಿತ್ತು ಅಂತ.
ಅರ್ಧ ಭಾಗ ಬರ್ತದೆ ಯಾರು ಪ್ರಾಜ್ಞೆ ಬರ್ತದೆ.
ವೇದ ಅಪೌರುಷೇಯತ್ವ, ವೇದ ಅಪೌರುಷೇಯ ಅಂದರೆ ನಾನು ಯಾವ ಪುರುಷನಿಂದಲೂ ಮಾಡಿ, ವೇದ ಬರೆದವನು ಯಾವನು ಅಂತ ಗೊತ್ತಿಲ್ಲ, ಪುರಾಣಗಳು ಎಷ್ಟೋ ಗೊತ್ತಿಲ್ಲ, ಉಪನಿಷತ್ತುಗಳು ಯಾರೋ ಗೊತ್ತಿಲ್ಲ, ಕೆಲವು ಸುಮ್ಮನೆ ಋಷಿಗಳನ್ನ ನಾವು ಹೇಳ್ತೀವಲ್ಲ ಇದ್ದೀವಿ ಅಂತ.
ಗೊತ್ತಿಲ್ಲ, ಪೌರುಷ ಪೌರುಷೇಯ.
ಇನ್ನೂ ಎಷ್ಟೋ ವಿಚಾರಗಳು ಅನಾಮಧೇಯವಾಗಿಯೇ ಉಳಿದಿದೆ. ಈ ಬ ಚಾಲುಕ್ಯರ ದೇವಸ್ಥಾನಗಳು ಬೇಕಾದಷ್ಟು ಅನಾಮಧೇಯ.
ಅಲ್ಲದವಲ್ಲ ಸ್ವಾಮಿ.
ಹೌದು sir.
This is definitely a Pallava influence, ಅದ್ರಾಗೇನು ಡೌಟ್ ಇಲ್ಲ. ಅಲ್ಲಿ ಪರಿವಾರ ಆಲಯ was an established fact by the beginning of the ಇದು ಎಷ್ಟು ಏಯ್ತ್ನೇ ಸೆಂಚುರಿ.
ಹ್ಞೂ ಹ್ಞೂ
ಇವರೇನು ಅಲ್ಲಿ ಹೋಗಿ ಬಂದಲ್ಲ, ಬರುವಾಗ if there is any influence ಈ ಪರಿವಾರ ಆಲಯ ಅಂತ is there.
ಇಲ್ಲಿ ಸ್ಟಾಪ್ ಮಾಡೋದು.
ಹಾಂ, ಇಲ್ಲಿ ನಮ್ಮಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ Pallava.
This a first Pallava, no there no doubt about this.
okay. ನಂತರ ಹ್ಯಾಗೆ ಡೆವಲಪ್ ಆಯ್ತು ಈಗ ಈ ಕಾಂಪ್ಲೆಕ್ಸ್?
ಈ ಕಾಂಪ್ಲೆಕ್ಸ್ ಈಗ ಒಂದು ನಾವು ತಿಳ್ಕೊಳ್ಬೇಕು, we should remember, we say this was built in seven hundred and it was seven hundred and around forty ಇಂದ ಶುರುವಾಗಿರಬೇಕು.
ಇಲ್ಲ ಇಲ್ಲ
ಸೆವೆನ್ ಫಾರ್ಟಿ ಅಂದ ತಕ್ಷಣ ಯೂಶಲಿ ನಾವು ಏನು ಮಾಡ್ತೀವಿ, we take the date of the consecration of the sanctum image, ಏನು ಎಸ್ಟಾಬ್ಲಿ ಪ್ರತಿಷ್ಠಾಪನೆ ಮಾಡಿ, that as the date. But it doesn't mean that the entire temple was complete by that time. No. You, can you imagine this whole temple to be built in one year? Impossible.
Impossible.
Impossible. It will have taken, uh, all the construction must have started earlier. For our convenience, we take that uh, Pratisthapana date ಅಷ್ಟೇ.
Sangol
ಏನೋ ಬರ್ತಾ.